ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ, ಶ್ರಾವಣ ಮಾಸದ ಮೊದಲನೇ ಶನಿವಾರದ ವ್ಲಾಗು. ಮತ್ತೊಮ್ಮೆ ಎಲ್ರಿಗೂ ಶ್ರಾವಣ ಮಾಸದ ಹಾರ್ದಿಕ ಶುಭಾಶಯಗಳು. ಇದು ಶ್ರಾವಣ ಮಾಸ ಆಗಿರೋದ್ರಿಂದ ಶನಿವಾರ ಸೋಮವಾರ ಅಂದರೆ ಒಂಥರ ಸ್ಪೆಷಲ್ ಡೇ. ಎಲ್ಲರೂ ಮನೆಯಲ್ಲೂ ಸ್ವೀಟ್ ಮಾಡಿ ವಾರನ ಆಚರಣೆ ಮಾಡ್ತಾರೆ. ಅದೇ ರೀತಿ ನಮ್ಮ ಮನೆಯಲ್ಲೂ ಸಹ ಇವತ್ತು ಬೆಳಿಗ್ಗೆನೇ ಬೇಗ ಎದ್ಬಿಟ್ಟು ಮನೆ ಒರೆಸಿ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ದೋಸೆ ಮಾಡಿದ್ದೆ. ಇವಾಗ ಈಗ ಮಧ್ಯಾಹ್ನ ಊಟಕ್ಕೆ ಅಂತೇಳ್ಬಿಟ್ಟು ಸ್ವೀಟ್ ಮಾಡೋಣ ಅಂತೇಳ್ಬಿಟ್ಟು ಒತ್ತು ಶಾವಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ನಿ. ಎಣ್ಗಾಯಿ ಸಾಂಬಾರು ಮಾಡಿಟ್ಟಿದ್ದೀನಿ ಆವಾಗಲೇ, ನೆನ್ಸ್ ನೆಂಚ್ಕೊಳ್ಳೋಕ್ಕೂ ಆಗುತ್ತೆ, ಹಾಗೆ ಊಟಕ್ಕೂ ಆಗುತ್ತೆ ಅಂತೇಳ್ಬಿಟ್ಟು ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡಿದ್ದೆ. ಇದು ಬೆಳಿಗ್ಗೆದು ಕ್ಲಿಪ್ಪಿಂಗು. ಇವತ್ತು ಬೆಳಿಗ್ಗೆ ಜಾಸ್ತಿ ವೀಡಿಯೋಸು ಯಾವುದು ಮಾಡಿರಲಿಲ್ಲ. ನಂದು ಲಾಸ್ಟ್ ವೀಡಿಯೋ ಡಿಲ್ ಡಿಲೀಟ್ ಆಗಿರೋದ್ರಿಂದ ವೀಡಿಯೋ ಮಾಡೋದಕ್ಕೆ ಮನಸ್ಸೇ ಇರಲಿಲ್ಲ. ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಪೂಜೆ ಆದಮೇಲೆ. ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ಮಹತ್ ಪೂಜೆ ಮಾಡಿದ್ದ, ಹಂಗಾಗಿ ಸ್ವಲ್ಪ ಹೂವು ಆ ಕಡೆ ಈ ಕಡೆ ಇದ್ದಾವೆ, ನೀಟಾಗಿ ಮುಡಿಸಿಲ್ಲ. ಮತ್ತು ನಾನು ಪೂಜೆ ಆದಮೇಲೆ ಮತ್ತೆ ಇನ್ನೇನು ರೆಡಿ ಮಾಡೋದಂತೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ಶನಿವಾರ ಆಲ್ಮೋಸ್ಟು ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ತಪ್ಪಿದರೆ ಮಹತ್ ಮಾಡ್ತಾನೆ, ಎಲ್ಲ ರೆಡಿ ಮಾಡಿ ಕೊಡ್ತೀನಿ ಅಂದರೆ. ಇವತ್ತು ನಾನು ಹೂವು ಮುಡಿಸಿದ್ದೆ, ಮತ್ತು ಅವನು ನಾನು ಮುಡಿಸ್ತೀನಿ ಅಂತೇಳ್ಬಿಟ್ಟು ಮುಡ್ಸೋದಕ್ಕೋಗಿ ಒಂದು ಸ್ವಲ್ಪ ಸೊಟ್ಟ ಪುಟ್ಟ ಇಟ್ಟಿದ್ದಾನೆ. ಎಲ್ಲ ರೆಡಿ ಮಾಡಿಕೊಡ್ತೀನಿ, ಅವರು ಸ್ನಾನ ಮಾಡಿ ಪೂಜೆ ಮಾತ್ರ ಮಾಡ್ತಾರಷ್ಟೇ. ನೋಡಿ, ಮಹತ್ತನ ಪೂಜೆ ಎಲ್ಲ ಆಗಿ ತಿಂಡಿ ತಿಂತ ಕೂತ್ಕೊಂಡಿದ್ದಾನೆ. ಈಗ ಪ್ರತೀಕನೂ ಪೂಜೆ ಮಾಡ್ತಾಯಿದ್ದಾನೆ. ಅಡ್ಡಡ್ಡು ಬೀಳ್ತಾ ಇದ್ದಾನೆ. ಎಷ್ಟು ಹೇಳಿದರೆ ಎದ್ದೇಳ್ತಾ ಇಲ್ಲ ಮೇಲಕ್ಕೆ ಬಾರೋ ಅಂದ ತಕ್ಷಣ ಸಾಕು ದೇವ್ರಿಗೆ ಅಡ್ಡ ಬೀಳಕ್ಕೆ ಹೋಗ್ತಾ ಇದ್ದಾನೆ. ಸುಮಾರು ಒಂದು ಅರ್ಧ ಗಂಟೆ ಇದೇ ಥರ ಮಾಡ್ದ. ಇವತ್ತು ನಮ್ಮ ಶ್ರಾವಣ ಶನಿವಾರದ ಪೂಜೆ ಆದರೆ ಈ ರೀತಿ ಬಂದಿದೆ ಫ್ರೆಂಡ್ಸ್. ಈಗ ಪೂಜೆ ಎಲ್ಲ ಆಯಿತು. ಬೆಳಿಗ್ಗೆ ನಿನ್ನೆದು ಸೊಪ್ಪು ಸಾಂಬಾರಿತ್ತು, ಹಂಗಾಗಿ ತಿಂಡಿಗೆ ಅಂತೇಳ್ಬಿಟ್ಟು ದೋಸೆ ಮಾಡಿದ್ದೆ. ಈಗ ಒತ್ತು ಶಾವಿಗೆ ಮಾಡೋದಕ್ಕೆ ಅಂತೇಳ್ಬಿಟ್ಟು ಫಸ್ಟು ಕಾಯಲ್ಲಿ ಮಾಡಿಡೋಣ ಅಂತೇಳಿ ಒಂದು ದಪ್ಪ ಗಾತ್ರದ ಒಂದು ಕಾಯಿ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಇಟ್ಕೊಂಡಿದ್ದೆ, ಒಂದೆರಡು ಏಲಕ್ಕಿ ಹಾಕಿ. ಹಾಗೆ ಇಲ್ಲಿ ಒಂದು ಮುಕ್ಕಾಲು ಕೆ ಜಿ ಬೆಲ್ಲನ ಸ್ವಲ್ಪ ನೀರು ಹಾಕಿ ಕರಗಿಸಿ ಇಟ್ಕೊಂಡಿದ್ದೆ. ಸ್ವಲ್ಪ ಏನಾದರೂ ಕಸ ಕಡ್ಡಿ ಇದ್ದರೆ ಸೋಸ್ಕೊಂಡ್ರೆ ಬರುತ್ತೆ ಅಂತೇಳ್ಬಿಟ್ಟು. ನೋಡಿ, ಅದು ಸ್ವಲ್ಪ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ಸೋಸ್ಕೊಂಡಿದ್ದೀನಿ. ಈ ರೀತಿ ಇರುತ್ತೆ ಸ್ವಲ್ಪ ಕಸ ಕಡ್ಡಿ. ಈಗ ರುಬ್ಬಿರೋ ಅಂಥ ಕಾಯಿನ ಬೆಲ್ಲ ಕರಗಿಸಿದ್ವಲ್ವ, ಅದಕ್ಕೆ ಹಾಕ್ಕೊಂಡು ನಮಗೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಆಯಿತು. ಇನ್ನೇನು ಮತ್ತೆ ಬಿಸಿ ಮಾಡೋ ಅಂಥದ್ದು ಏನಿರಲ್ಲ. ಈ ಕಡೆ ಕಡಲೆ ಪಪ್ಪು ಬರುತ್ತಲ್ವ, ಅದನ್ನು ಡ್ರೈ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಒತ್ತು ಶಾವಿಗೆಗೆ. ಕಾಯಲ್ಲಾದರೆ ರೆಡಿ ಆಯಿತು. ಕಾಯಲ್ಲಿ ರೆಡಿ ಆದರೆ ಮುದ್ದೆ ಮಾಡೋದೇನು ಲೇಟ್ ಆಗೋಲ್ಲ. ಈಗ ಒಂದು ನಾನೊಂದು ಸುಮಾರು ಒಂದು ಲೀಟ್ರು ನೀರನ್ನ ಇಟ್ಟಿದ್ದೀನಿ ಕಾಯೋದಕ್ಕೆ. ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ. ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ನಾವು ಡೈರೆಕ್ಟ್ ಅಕ್ಕಿ ಹಿಟ್ಟು ಹಾಕಿದರೆ ಗಂಟಾಗೋ ಚಾನ್ಸ್ ಇರುತ್ತೆ. ಹಂಗಾಗಿ ಸ್ವಲ್ಪ ಮುಂಚೆನೇ ಅಕ್ಕಿ ಹಿಟ್ಟು ಹಾಕಿ ಒಂಥರ ಸರಿ ಥರ ಮಾಡಿ ಇಟ್ಕೊಂಡು ಆಮೇಲೆ ನಾವು ಹಿಟ್ಟು ಹಾಕಿದರೆ ಹಿಟ್ಟು ಗಂಟಾಗಲ್ಲ. ಈಗ ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಒಂದು ಸ್ಪೂನ್ ಆಗುವಷ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಅದನ್ನ ಕುದಿಯೋದಕ್ಕೆ ಬಿಟ್ಟಿದ್ದೆ. ಈಗ ಕುದಿ ಸಹ ಬಂದಿದೆ. ಒಂದು ಲೀಟ್ರು ನೀರಿಗೆ ನಾನು ಒಂದು ಅರ್ಧ ಕೆ ಜಿ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾಯಿದ್ದೀನಿ.
ಸೇಮ್ ನಾವು ಮುದ್ದೆ ಯಾವ ರೀತಿ ಮಾಡ್ಕೊಳ್ತೀವೋ ಆ ರೀತಿ ಮಾಡಿಕೊಂಡ್ರೆ ಸಾಕು. ಇದು ಅಕ್ಕಿ ಹಿಟ್ಟಾಗಿರೋದ್ರಿಂದ ಸಾಮಾನ್ಯವಾಗಿ ಗಂಟೇನಾಗಲ್ಲ, ಚೆನ್ನಾಗಿ ಬರುತ್ತೆ ಮುದ್ದೆ ಸ್ಮೂತಾಗಿ. ಈಗ ಹಿಟ್ಟು ಕುದಿ ಒಯ್ದುಬಿಟ್ಟು ಇದನ್ನ ಹಿಂದೆಯೇ ಸ್ಪೂನ್ ಇಟ್ಟು ತಿರುಗಬಾರ್ದು, ಮುದ್ದೆ ಕೋಲಿಟ್ಟು ಒಂದು ಐದು ನಿಮಿಷ ಇದು ಕುದಿಯೋದಕ್ಕೆ ಬಿಡಬೇಕು. ಇದೇ ರೀತಿ ಮುದ್ದೆ ಕುದಿಯೋಷ್ಟರಲ್ಲಿ ನಾವು ಶಾವಿಗೆ ಒತ್ತೋದಕ್ಕೆ ಒಂದು ಬಟ್ಟೆ ಬೇಕಾಗುತ್ತೆ, ಒದ್ದೆ ಬಟ್ಟೆ. ಅದನ್ನು ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ನಾನಿಲ್ಲಿ ಶೆಲ್ಫ್ ಮೇಲೆ ಒಂದು ಒದ್ದೆ ಬಟ್ಟೆನ ಹಾಕಿ ಇಟ್ಕೊಂಡಿದ್ದೀನಿ. ಡ್ರೈ ಬಟ್ಟೆಯಲ್ಲಿ ಹಾಕಿದರೆ ಕಚ್ಕೊಳ್ಳೋ ಚಾನ್ಸ್ ಇರುತ್ತೆ, ಹಂಗಾಗಿ ಬಟ್ಟೆನ ಸ್ವಲ್ಪ ತೇವ ಮಾಡಿಬಿಟ್ಟು ಹಾಕ್ಕೋಬೇಕು. ಈಗ ನೋಡಿ, ಒಂದು ಐದು ನಿಮಿಷ ಚೆನ್ನಾಗಿ ಕುದಿ ಬಂದಿತ್ತು. ಈಗ ಇದನ್ನ ನಮ್ಮ ಕಡೆ ಮುದ್ದೆ ಒಡೆ ಒಯ್ಯೋದು ಅಂತ ಹೇಳ್ತೀವಿ, ಆ ಥರ ಮುದ್ದೆ ಕೋಲಲ್ಲಿ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಪ್ಲೇಟ್ನ ಮುಚ್ಚಿ ಒಂದು ಐದರಿಂದ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಎಷ್ಟು ಬೇಯಿಸ್ಕೊಳ್ತೀವೋ ಅಷ್ಟು ಸಾಫ್ಟಾಗಿ ಮುದ್ದೆ ಅನ್ನೋದು ಚೆನ್ನಾಗಿ ಬರುತ್ತೆ. ಮತ್ತು ನಾವಿದು ಸ್ಟೀಮು ಏನು ಕೊಡಲ್ಲ, ಡೈರೆಕ್ಟು ಶಾವಿಗೆ ಶಾವಿಗೆ ಒತ್ತಿದ್ದಾದಮೇಲೆ ಊಟ ಮಾಡೋದೆ. ಮತ್ತು ಸ್ಟೀಮ್ ಕೊಡೋಕ್ಕೂ ಏನು ಹೋಗಲ್ಲ, ಹಾಗಾಗಿ ಚೆನ್ನಾಗಿ ಈಗಲೇ ಬೇಯಿಸ್ಕೊಳ್ತೀವಿ. ನೋಡಿ, ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಮುದ್ದೆ ಸಹ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ಸ್ಟವ್ ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಈ ಮುದ್ದೆ ಕೋಲಲ್ಲಿ ಗಂಟಿಲ್ದಂಗೆ ಚೆನ್ನಾಗಿ ನಾದ್ಕೋಬೇಕು. ಸಾಫ್ಟ್ ಆಗೋವರೆಗೂ ಮುದ್ದೆ ಕೋಲಲ್ಲೇ ಚೆನ್ನಾಗಿ ನಾದ್ಕೋಬೇಕು. ಸೇಮ್ ನಾವು ಮುದ್ದೆ ಯಾವ ಥರ ಮಾಡ್ಕೊಳ್ತೀವೋ ಅದೇ ಥರ. ನೋಡಿ, ಈ ರೀತಿ ಚೆನ್ನಾಗಿ ತಿರ್ಕೋಬೇಕು ಮುದ್ದೆನ. ಮುದ್ದೆ ಬೇಯೋದು ಅಷ್ಟೇ ಮುಖ್ಯ ಅಲ್ಲ, ಮುದ್ದೆ ನಾವು ಎಷ್ಟು ಚೆನ್ನಾಗಿ ತಿರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಶಾವಿಗೆ ಅನ್ನೋದು ಬರುತ್ತೆ. ಸ್ವಲ್ಪನೂ ಗಂಟಿಲ್ದಂಗೆ ಕ್ರಾಕ್ ಬರ್ದಂಗೆ ಚೆನ್ನಾಗಿ ನಾವು ನಾದ್ಕೋಬೇಕು ಮುದ್ದೆ ಕೋಲಿಂದ. ನೋಡಿ, ಚೆನ್ನಾಗೆಲ್ಲ ನಾದ್ಕೊಂಡಿದ್ದೀನಿ. ಈಗ ಈಗ ಒಂದು ಸ್ಪೂನಲ್ಲಿ ಮತ್ತೆ ಸ್ಪೂನಲ್ಲಿ ನಾನು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ನಮಗೆ ಒಂದೊಂದು ಮುದ್ದೆ ನಮಗೆ ಆ ಶಾವಿಗೆ ಹೋಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮುದ್ದೆನ ತೊಗೊಂಡ್ಬಿಟ್ಟು ಚೆನ್ನಾಗಿ ಮತ್ತೆ ನಮ್ಮ ಅಂಗೈಯಲ್ಲಿ ಚೆನ್ನಾಗಿ ನಾದ್ಕೋಬೇಕು. ಒಂಥರ ಮುದ್ದೆ ಥರ ಮಾಡಿಕೊಂಡು ಈಗ ಈ ಥರ ಈಗ ಶಾವಿಗೆ ಹೋಳು ಯಾವ ಶೇಪ್ ಇದೆಯೋ ಆ ಶೇಪ್ಗೆ ಸ್ವಲ್ಪ ಈ ರೀತಿ ಮಾಡಿಕೊಂಡ್ರೆ ಸಾಕು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ನಾವು ಹೇಳ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ ಅಷ್ಟೇ. ಈಗ ಶಾವಿಗೆ ಹೋಳಲ್ಲಿಟ್ಟು ತಿರುವಿದರೆ ಶಾವಿಗೆ ರೆಡಿ ಆಗುತ್ತೆ. ನಮ್ಮ ಮನೆಯವರು ಪ್ಲೇಟ್ನ ಇಟ್ಕೊಂಡಿದ್ರು, ಅವ್ರು ಫುಲ್ಲು ಅಗಲ ಇಟ್ಕೊಂಡಿದ್ದಾರೆ, ಸೆಂಟ್ರಲ್ಲಿ ಶಾವಿಗೆನೆಲ್ಲ ಗ್ಯಾಪ್ ಕೊಟ್ಬಿಟ್ಟಿದ್ದಾರೆ. ಮತ್ತು ನಾನು ಒತ್ತಿದೆ, ಮಹತ್ ಒತ್ತಿದೆ, ನಾನು ಪ್ಲೇಟ್ ಇಟ್ಕೊಂಡು ಈ ರೀತಿ ಇಟ್ಕೊಳ್ರಿ ಅಂತೇಳಿ. ತುಂಬಾ ಚೆನ್ನಾಗಿ ಬಂದಿತ್ತು ಶಾವಿಗೆ ಮಾತ್ರ. ನಮಗಂತೂ ತಂದಾಗಿದ್ದ ಎಲ್ರಿಗೂ ಇಷ್ಟ, ಯಾವ ಯಾವಾಗ ಒತ್ತಾನೋ ಯಾವಾಗ ತಿನ್ನೋಣ ಅನಿಸ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ಶಾವಿಗೆ, ಅಷ್ಟೇ ಟೇಸ್ಟಿಯಾಗಿ ಬಂದಿತ್ತು. ನೋಡಿ, ಈ ರೀತಿ ಎಲ್ಲ ಒತ್ತಿ ಒಂದು ತೇವದ ಬಟ್ಟೆ ಮಾಡಿಕೊಂಡು ಅದ್ರ ಮೇಲೆ ಹಾಕಿದರೆ ಶಾವಿಗೆ ಕಚ್ಕೊಳ್ಳಲ್ಲ, ಕಟ್ಟಾಗಲ್ಲ, ಚೆನ್ನಾಗಿರುತ್ತೆ. ಸುಮಾರು ಒಂದು ಹದಿನೈದು ಕೊಂತ ಆಗಿದ್ವು. ನಾವು ಇದಕ್ಕೆ ಶಾವಿಗೆ ಕೊಂತ ಅಂತ ಕರಿತೀವಿ. ಒಂದು ಹದಿನೈದು ಕೊಂತ ಆಗಿದ್ವು. ತುಂಬಾ ಚೆನ್ನಾಗಿತ್ತು. ನಾವು ಆವಾಗಲೇ ಮಾಡಿ ಸುಮಾರು ಒಂದು ಒಂದೂವರೆ ವರ್ಷ ಎರಡು ವರ್ಷಕ್ಕೆ ಆಯ್ತೇನಪ್ಪ. ಅದು ಚಕ್ಲಿ ಒಳಲ್ಲಿ ಮಾಡ್ತಾಯಿದ್ವಿ, ಅದು ಅಷ್ಟೊಂದು ಚೆನ್ನಾಗಿ ಬರ್ತಿಲ್ಲ, ಚಿಕ್ಕ ಚಿಕ್ಕದಾಗಿ ಬರೋದು.
ಹಂಗಾಗಿ ಶ ಫೈನಲಿ ಶಾವಿಗೆ ಹೋಳು ತಂದ್ವಿ. ಈಗ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಒಂದು ಪ್ಲೇಟ್ಗೆ ಒಂದು ಕೊಂತ ಶಾವಿಗೆ ಹಾಕ್ಬಿಟ್ಟು ಒಂದು ಸ್ಪೂನ್ ಆಗೋಷ್ಟು ಇದು ಕಡಲೆ ಪಪ್ಪು ಪು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ವ, ಅದು ತುಂಬ ಚೆನ್ನಾಗಿರುತ್ತೆ ಶಾವಿಗೆಗೆ ಮಾತ್ರ. ಅದನ್ನೊಂದು ಸ್ಪೂನ್ ಹಾಕಿ ಸ್ವಲ್ಪ ತುಪ್ಪ ಹಾಕಿ ಕಾಯಲ್ಲಿ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನಾವು ಬೇರೆ ಇದು ಕಾಯಲ್ಲಿ ಮಾಡಿರೋ ಸ್ವೀಟೇ ಒಂಥರ ಟೇಸ್ಟ್ ಬರುತ್ತೆ, ಅಂದರೆ ಬೆಲ್ಲದಲ್ಲಿ ಮಾಡಿರ್ತೀವಲ್ಲ ಅದೇ ಒಂಥರ ಬರುತ್ತೆ. ನಾವು ಡೈರೆಕ್ಟು ಬೆಲ್ಲ ಹಾಕಿ ಮಾಡೋದು ಅದೇ ಒಂಥರ ಸ್ವೀಟ್ ಇರುತ್ತೆ. ಬೆಲ್ಲದಲ್ಲಿ ಮಾಡಿಕೊಂಡು ತಿನ್ನೋದು ಟೇಸ್ಟು ಸಖತ್ತಾಗಿರುತ್ತೆ. ಇದು ಕ ಶಾವಿಗೆ ಆಗಲಿ ಕಿಚಡಿ ಆಗಲಿ ಅವು ಒಂಥರ ತಂಗಳಾದಷ್ಟು ಚೆನ್ನಾಗಿರುತ್ತೆ. ಇದು ಶಾವಿಗೆನೂ ಅಷ್ಟೇ ಈಗ ಮಾಡಿ ಹೀಗೆ ತಿಂದರೆ ಅಷ್ಟೊಂದು ಟೇಸ್ಟ್ ಕೊಡಲ್ಲ. ಈಗ ನಾವು ಮಧ್ಯಾಹ್ನ ಮಾಡಿದ್ವಿ ನೋಡಿ, ನೈಟು ತಿಂದರೆ ಸಖತ್ತಾಗಿರುತ್ತೆ. ಇದು ಬೆಳಿಗ್ಗೆ ಸಮೇತ ಇರುತ್ತೆ. ಕಾಯಲ್ಲೂ ಸ್ವಲ್ಪ ಆಮೇಲೆ ಊಟ ಎಲ್ಲ ಆದಮೇಲೆ ನಾನು ಬಿಸಿ ಮಾಡಿಟ್ಟೆ, ಯಾಕಂದರೆ ಅಳಸುತ್ತೆ ಅಂತೇಳ್ಬಿಟ್ಟು. ನಾವು ಆವಾಗಲೇ ಊಟ ಮಾಡ್ತೀವಿ ಅಂದರೆ ಕಾಯಲ್ಲೇನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಊಟ ಎಲ್ಲ ಆದಮೇಲೆ ಬಿಸಿ ಮಾಡಿ ಇಟ್ಟಿದ್ದೆ. ಮತ್ತು ನೈಟ್ ಮಾತ್ರ ಸಖತ್ತಾಗಿತ್ತು. ಮತ್ತು ನಮ್ಮೂರ ಅಕ್ಕನೂ ಸಹ ಬಂದಿತ್ತು ಶಾವಿಗೆ, ಅವರು ಅಷ್ಟೇ ಊರಲ್ಲಿ ತಿಂದಿದ್ದೆ, ಇಲ್ಲಿ ನಾವು ಯಾವತ್ತೂ ಮಾಡಿರಲಿಲ್ಲ ಅಂತ ನನಗೊಂದು ಟೈಮ್ ಹೇಳಿತ್ತು. ಹಾಗಾಗಿ ನಾನು ನಿನ್ನೆನೇ ಫೋನ್ ಮಾಡಿ ಹೇಳಿದ್ದೆ, ಈ ಥರ ನಾಳೆ ಶನಿವಾರ ಅಕ್ಕ ಶಾವಿಗೆ ಮಾಡ್ತೀನಿ ಬಾ ಮನೆಗೆ ಅಂತ ಹೇಳಿದ್ದೆ. ಸಾಯಂಕಾಲ ಬರ್ತೀನಿ ಅಂತ ಹೇಳಿತ್ತು. ಈಗ ನಾವು ಮಧ್ಯಾಹ್ನ ಎರಡು ಗಂಟೆಗೆ ಊಟ ಮಾಡ್ತಾಯಿದ್ವಿ. ಮಹತ್ತಂದು ಇವತ್ತು ಸ್ಕೂಲು ಬೇಗ ಬಿಟ್ಟಿರೋದ್ರಿಂದ ಎರಡು ಗಂಟೆಗೆ ಊಟ ಮಾಡ್ತಾಯಿದ್ವಿ. ನೆಂಚ್ಕೊಳ್ಳೋಕ್ಕೆ ಅಂತೇಳ್ಬಿಟ್ಟು ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡಿದ್ದೆ, ಅದನ್ನೇ ತೊಗೊಂಡಿದ್ವಿ. ಮತ್ತು ಪಲ್ಯ ಏನೂ ಮಾಡಿರಲಿಲ್ಲ. ಅನ್ನ ಸಾಂಬಾರು, ಶಾವಿಗೆ, ಎಣ್ಣೆ ಬದನೆಕಾಯಿ ಸಾಂಬಾರು. ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸಬ್ಬಕ್ಕಿ ಸೊಪ್ಪು ಮೆಂತ್ಯ ಸೊಪ್ಪು ಎರಡು ಇತ್ತು. ಮತ್ತು ಈ ಶಾವಿಗೆ ತಿಂದು ಅದನ್ನು ತಿನ್ನಲ್ಲ, ಮತ್ತು ಎಲ್ಲ ಉಳ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ಅನ್ನನೇ ಚೆನ್ನಾಗಿರುತ್ತೆ ಎಣ್ಣೆ ಬದನೆಕಾಯಿ ಸಾಂಬಾರಿಗೆ ಅಂತೇಳಿ ಅನ್ನನೇ ಮಾಡಿದ್ದೆ. ಜಾಸ್ತಿ ಜನ ಇದ್ದರೆ ಏನಾದರೂ ವೆರೈಟಿಗಳು ಮಾಡ್ಬೋದು. ನಮ್ಮ ಮೂರು ಜನ ಇರೋದ್ರಿಂದ ಬಿಡು ಏನು ಬೇಡ ಅಂದ್ಕೊಂಡಿದ್ದೆ. ನನಗೆ ಇವಕ್ಕ ಬರುತ್ತೋ ಇಲ್ಲ ಅಂತ ಡೌಟ್ ಇತ್ತು. ಅಂದರೆ ಇವರು ಕೆಲ್ಸಕ್ಕೆ ಹೋಗ್ತಾರೆ, ಇವರು ಶ್ರಾವಣ ಶನಿವಾರ ಆಗಿರೋದ್ರಿಂದ ನಾವು ಏನಾದರೂ ಸ್ವೀಟ್ ಮಾಡ್ತೀವಮ್ಮ ಅಂತ ಹೇಳಿತ್ತು. ಮತ್ತು ಬರುತ್ತೋ ಇಲ್ಲ ಅಂತೇಳಿ ಡೌಟಿನ ಮೇಲೆ ನಾನು ಏನೂ ಮಾಡಲಿಲ್ಲ. ಈ ಅಕ್ಕನೂ ಬರ್ತಾರೆ ಅನ್ನೋದು ಕನ್ಫರ್ಮ್ ಆಗಿದ್ದರೆ ನಾನು ಏನಾದರೂ ಮಾಡ್ತಾಯಿದ್ದೆ. ನೈಟ್ ಆವಾಗಲೇ ಒಂದು ಎಂಟು ಗಂಟೆ ಆಗಿತ್ತು, ಆವಾಗ ಬಂತು ಇವಕ್ಕ. ಇವರು ನಮ್ಮೂರವರೇ, ಹಾಗಾಗಿ ಅವಾಗವಾಗ ಬರ್ತಾ ಇರುತ್ತೆ ನಮ್ಮ ಮನೆಗೆ. ಶಾವಿಗೆ ತಿಂದು ತುಂಬ ದಿನ ಆಗಿತ್ತು ಉಮಾ ಅಂತ ಹೇಳ್ತು. ಹಾಗಾಗಿ ನಾನು ನೆನೆಸ್ಕೊಂಡು ಇವಾಗ ಫೋನ್ ಮಾಡಿ ಹೇಳಿದ್ದೆ, ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು. ಈ ಥರ ಏನಾದರೂ ಸ್ಪೆಷಲಾಗಿ ಮಾಡಿದ ದಿನ ಬೇರೆ ಯಾರಾದರೂ ಊಟ ಮಾಡಿ ಚೆನ್ನಾಗಿದೆ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಅದರಲ್ಲೂ ನಮ್ಮೂರವರು ನಮ್ಮೂರ ಕಡೆ ಮಾಡೋ ರೆಸಿಪಿ ಮಾಡಿದಾಗ ಬಂದು ಊಟ ಮಾಡಿದರೆ ನನಗಂತೂ ಫುಲ್ಲು ಖುಷಿಯಾಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ಶಾವಿಗೆ ರೆಸಿಪಿ ಅಂತಲೂ. ಒಂದು ಸಲ ನೀವು ಟ್ರೈ ಮಾಡಿ. ಅದರಲ್ಲಿ ಇದು ಶಾವಿಗೆಗೆ ಅಂದರೆ ಮೇಯ್ನ್ ಇದು ಕಡಲೆಪಪ್ಪು ಪೌಡ್ರ್ ಇದ್ರೇ ರುಚಿ ಬರೋದು. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.